ಮುಂದಿನ ನಿಲ್ದಾಣ ನಾಡಪ್ರಭು ಕೆಂಪೇಗೌಡ ನಿಲ್ದಾಣ. ಮುಂದಿನ ನಿಲ್ದಾಣ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಿಲ್ದಾಣ. ಬಾಗಿಲುಗಳು ಎಡಕ್ಕೆ ತೆರೆಯುತ್ತವೆ. ಮೆಟ್ರೋದಲ್ಲಿ ಪ್ರಯಾಣಿಸುವವರಿಗೆ ಚಿರಪರಿಚಿತವಾದ ಧ್ವನಿ ಇದು. ಆದರೆ ಗುರುವಾರ ರಾತ್ರಿ ಈ ಧ್ವನಿ ಮೆಟ್ರೋದಲ್ಲಿ ಮೊಳಗುತ್ತಲೇ ಇರುತ್ತೆ. ಆದರೆ ಆ ಶಾರೀರದ ಹಿಂದಿನ ಶರೀರವನ್ನು ಮಾತ್ರ ಅಪರ್ಣ ತೊರೆದಿರ್ತಾರೆ. ಕಲಾವಿದೆಯಾಗಿ, ನಿರೂಪಕಿಯಾಗಿ ಮನೆ ಮಾತಾಗಿದ್ದ ಅಪರ್ಣ ಇನ್ನು ನೆನಪು ಮಾತ್ರ. ದೀರ್ಘಕಾಲದ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಂಥ ಅಪರ್ಣ ಬನಶಂಕರಿಯ ತಮ್ಮ ನಿವಾಸದಲ್ಲಿ ಗುರುವಾರ ಕೊನೆಯುಸಿರೆಳೆದಿದ್ದಾರೆ. ಬೆಂಗಳೂರು ದೂರದರ್ಶನದಲ್ಲಿ ಸೀನಿಯರ್ ಗ್ರೇಡ್ ನಿರೂಪಕಿಯಾಗಿದ್ದಂತಹ ಅಪರ್ಣ ಆಕಾಶವಾಣಿ ನಿರೂಪಕಿಯಾಗಿಯೂ ಕೆಲಸ ನಿರ್ವಹಿಸಿರ್ತಾರೆ. ಅಲ್ಲದೆ ಮಜಾ ಟ್ಯಾಕೀಸ್ ಕಾರ್ಯಕ್ರಮದಲ್ಲೂ ಅಭಿನಯಿಸ್ತಾರೆ. ಅಚ್ಚ ಕನ್ನಡದ ನಿರೂಪಕಿ ಅಂತಲೇ ಹೆಸರು ಮಾಡಿದಂತಹ ಅಪರ್ಣ ವಸ್ತಾರೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ನಿರೂಪಕಿಯಾಗಿ ಕಾಣಿಸ್ಕೊಂಡಿದ್ರು. ನಿರೂಪಕಿಯಾಗಿ ಸರಿಸುಮಾರು 3 ದಶಕಗಳನ್ನು ಪೂರೈಸಿರುವಂತಹ ಅಪರ್ಣ ನಟಿಯಾಗಿಯೂ ಕನ್ನಡಿಗರಿಗೆ ಚಿರಪರಿಚಿತರು. ಮುಕ್ತ ಮುಕ್ತ, ಮೂಡಲಮನೆ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಂತಹ aparna masanadahoovu ಸಿನಿಮಾ ಮೂಲಕ ಬೆಳ್ಳಿ ತೆರೆಗೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಅಂದಿನಿಂದ 28ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಪರ್ಣ ಅವರು ಅಭಿನಯಿಸ್ತಾರೆ. ಗಂಭೀರ ನಿರೂಪಕಿ ಅಂತಲೇ ಹೆಸರು ಮಾಡಿದಂಥ ಅಪರ್ಣ ಅವರ ಹೊಸ ಮುಖ ಅನಾವರಣಗೊಂಡಿದ್ದು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಮಜಾ ಟಾಕೀಸ್ ಮೂಲಕ. ವರಲಕ್ಷ್ಮಿ ಪಾತ್ರದಲ್ಲಿ ಹಾಸ್ಯಭರಿತವಾಗಿ ನಟಿಸಿ ಕನ್ನಡದ ಮನಸ್ಸುಗಳಿಗೆ ಕಚಗುಳಿ ಇಡ್ತಾರೆ ಅಪರ್ಣ. ಅವರ ಅಭಿನಯವನ್ನು ಕನ್ನಡಿಗರು ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಅಪರ್ಣ ಅವರ ಬಾಲ್ಯ ಜೀವನ ಹೇಗಿತ್ತು ಮತ್ತು ಅವರ ಸಿನಿಮಾ ಜೀವನ ಯಾವ ರೀತಿ ಶುರುವಾಯಿತು, ಎಷ್ಟು ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಬರೋಣ. ಅಪರ್ಣ ಅವರ ಪೂರ್ಣ ಹೆಸರು ಅಪರ್ಣ ವಸ್ತಾರೆ. ಅಚ್ಚ ಕನ್ನಡದ ನಿರೂಪಕಿ ಅಂತಲೇ ಗುರುತಿಸ್ಕೊಂಡಿದ್ದಂತಹ ಅಪರ್ಣ ಅವರು ಸಿನಿಮಾ ಪತ್ರಕರ್ತರೊಬ್ಬರ ಪುತ್ರಿ. ಚಿಕ್ಕಮಗಳೂರಿನ ಪಂಚನಹಳ್ಳಿನಲ್ಲಿ ಅಪರ್ಣ ಅವರು ಜನಿಸ್ತಾರೆ. 1984ರಲ್ಲಿ ತೆರೆ ಕಂಡಂತಹ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಸಿನಿಮಾ ಮೂಲಕ ಅವರು ಚಿತ್ರರಂಗವನ್ನು ಪ್ರವೇಶ ಮಾಡ್ತಾರೆ. ನಂತರ 1989ರಲ್ಲಿ ನಿರೂಪಕಿಯಾಗಿ ಕಿರುತೆರೆಗೆ ಕಾಲಿಡ್ತಾರೆ. ನಿರೂಪಣೆ ಹಾಗೂ ಕನ್ನಡ ಚಿತ್ರರಂಗ, ಕಿರುತೆರೆಯ ನಟನೆಯಲ್ಲಿ ತಮ್ಮದೇ ಆದಂಥ ಹೆಜ್ಜೆಗುರುತು ಮೂಡಿಸಿರುವಂತಹ ಅಪರ್ಣ ಅವರದ್ದು ಭಾಳ ಚಿಕ್ಕದಾದ ಕುಟುಂಬ. ಅಪರ್ಣ ಅವರಿಗೆ ಪತಿ ನಾಗರಾಜ್ ವಸ್ತಾರೆ ಅವರೇ ಪ್ರಪಂಚವಾಗಿರ್ತಾರೆ. ಯಾಕಂದರೆ ನಾಗರಾಜ್ ವಸ್ತಾರೆ ಹಾಗೂ ಅಪರ್ಣ ದಂಪತಿಗೆ ಮಕ್ಕಳಿರಲಿಲ್ಲ. ತಮ್ಮ ಈ ಖಾಸಗಿ ವಿಚಾರದ ಬಗ್ಗೆ ಅಪರ್ಣ ಅವರು ಎಲ್ಲಿಯೂ ಕೂಡ ಹೇಳ್ಕೊಂಡಿರೋದಿಲ್ಲ. ಅಪರ್ಣ ಅವರ ಪತಿ ನಾಗರಾಜ್ ವಸ್ತಾರೆ ಅವರು ವಾಸ್ತುಶಿಲ್ಪಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. 1985ರಲ್ಲಿ ಮಸಣದ ಹೂವು ಸಿನಿಮಾ ಮೂಲಕ ಬೆಳ್ಳಿ ತೆರೆಗೆ ಅಪರ್ಣ ಅವರು ಪಾದಾರ್ಪಣೆ ಮಾಡ್ತಾರೆ. ಅದಾದ ನಂತರ ಹಲವು ಪ್ರಮುಖ ನಾಯಕರೊಂದಿಗೆ ಅವರು ನಟನೆಯನ್ನು ಮಾಡ್ತಾರೆ. ಮಸಣದ ಹೂವು ಸಿನಿಮಾ ಬಳಿಕ ರವಿಚಂದ್ರನ್ ಜೊತೆ ಸಂಗ್ರಾಮ ಸಿನಿಮಾದಲ್ಲಿ 1987ರಲ್ಲಿ ನಟನೆ ಮಾಡ್ತಾರೆ. ಅದಾದ ನಂತರ ನಮ್ಮೂರ ರಾಜ, ಸಾಹಸ ವೀರ, ಮಾತೃವಾತ್ಸಲ್ಯ, ಒಲವಿನ ಆಸರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಒಂಟಿ ಸಲಗ ಚಕ್ರವರ್ತಿ ಹೀಗೆ ಹಲವು ಸಿನಿಮಾಗಳಲ್ಲಿ Aparna ಅವರು ನಟನೆಯನ್ನು ಮಾಡ್ತಾರೆ. ಆನಂತರ ಅವರು 2003-4ನೇ ಇಸ್ವಿನಲ್ಲಿ ಕಿರುತೆರೆಗೆ ಹೋಗ್ತಾರೆ. ಮೂಡಲ ಮನೆಯಲ್ಲಿ ಸುಕನ್ಯೆ ಪಾತ್ರವನ್ನು ಭಾಳ ಅದ್ಭುತವಾಗಿ ಮಾಡ್ತಾರೆ. ಅದಾದ ನಂತರ 2005ರಲ್ಲಿ ಈ ಕುಟುಂಬ ಅತಿಥೇಯ ಪಾತ್ರವನ್ನು ಅವ್ರು ಮಾಡ್ತಾರೆ. ಅದಾದ ನಂತರ ಮುಕ್ತ, ಪ್ರೀತಿ ಇಲ್ಲದ ಮೇಲೆ ಈ ರೀತಿ ಹಲವು ಧಾರಾವಾಹಿಗಳಲ್ಲಿ ನಟನೆಯನ್ನು ಮಾಡ್ತಾರೆ. ಕನ್ನಡಿಗರಿಗೆ ಮತ್ತಷ್ಟು ಚಿರಪರಿಚಿತರಾಗಿದ್ದು ನಟನೆಯಲ್ಲಿ 2015ರಲ್ಲಿ ಶುರುವಾದಂತಹ ಮಜಾ ಟಾಕೀಸ್ ಮೂಲಕ. ಮಜಾ ಟಾಕೀಸ್ನಲ್ಲಿ ಅವರು ವರಲಕ್ಷ್ಮಿ ಪಾತ್ರವನ್ನು ಭಾಳ ಅದ್ಭುತವಾಗಿ ನಿರ್ವಹಿಸ್ತಾರೆ. ಕಚಗುಳಿ ಇಡ್ತಾರೆ, ಅವರ ಮಾತಿನಲ್ಲೇ ಎಲ್ಲರನ್ನೂ ನಗಿಸ್ತಾರೆ. ಈ ರೀತಿ ಕನ್ನಡಿಗರ ಮನ ಗೆದ್ದಿದಂಥ ವರಲಕ್ಷ್ಮಿ ಇವತ್ತು ಕನ್ನಡಿಗರನ್ನ ಬಿಟ್ಟು ಇಹಲೋಕವನ್ನು ತ್ಯಜಿಸಿದ್ದಾರೆ. ಮೆಟ್ರೋ ಪ್ರಯಾಣಿಕರಿಗೆ aparna ಧ್ವನಿ ದಿನನಿತ್ಯದ ಆಲಾಪವಾಗಿರುತ್ತೆ. 2011ರಲ್ಲಿ ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋ ಆರಂಭವಾಗುತ್ತೆ. ಅಂದಿನಿಂದ ಇಂದಿನವರೆಗೂ ಮೆಟ್ರೋ ರೈಲಿನ ಪ್ರಕಟಣೆಗಳಲ್ಲಿ ಕೇಳಿಸುವುದು aparna ಅವರ ಧ್ವನಿ. ಮೆಟ್ರೋ ಹತ್ತುವ ಇಳಿಯುವ ಪ್ರಯಾಣಿಕರಿಗೆ ಸೂಚನೆಗಳನ್ನು ನೀಡುವ ಘೋಷಣೆಗಳು ಕೇಳಿದ್ದು aparna ಅವರದ್ದೇ. ಆದರೆ ಇಂದು ಆ ಮಧುರ ಧ್ವನಿ ಹೊತ್ತ ಶರೀರ ಇಹಲೋಕ ತ್ಯಜಿಸಿದೆ. ಕೇಳುಗರಿಗೆ ಆಲಾಪ ಮಾತ್ರ ಶಾಶ್ವತವಾಗಿ ಉಳಿದಿದೆ.